ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to Mom's Diary. ನಾವಿವತ್ತು ಒಂದು ಉತ್ತಮವಾದ ಫರ್ಟಿಲೈಸರ್ ಬಗ್ಗೆ ಮಾತಾಡೋಣ. ನಾವು ಮಲ್ಲಿಗೆ ಗಿಡಕ್ಕೆ ಯಾವ ಫರ್ಟಿಲೈಸರನ್ನು ಮಳೆಗಾಲದಲ್ಲಿ ಉಪಯೋಗಿಸಬಹುದು ಅಂತ ಹೇಳುವಾಗ ಬೋನ್ ಮೀಲ್ ಪೌಡರ್ನ ಬಳಸಬಹುದು ಅಂತ ನಾನು ನಿಮಗೆ ತುಂಬ ಸಾರಿ ಹೇಳಿದ್ದೆ. ಬೋನ್ ಮೀಲ್ ಪೌಡರ್ ಅಂದರೆ ಏನು, ಅದನ್ನು ಯಾವ ರೀತಿ ಬಳಸಬೇಕು ಅನ್ನೋದ್ರ ಬಗ್ಗೆ ತುಂಬ ಜನರಿಗೆ ಮಾಹಿತಿ ಇರೋದಿಲ್ಲ. ಆ ಕಾರಣದಿಂದ ನಾನಿವತ್ತು ನಿಮಗೆ ಬೋನ್ ಮೀಲ್ ಪೌಡರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಬೋನ್ ಮೀಲ್ ಪೌಡರ್ ಒಂದು ಉತ್ತಮವಾದ ಗೊಬ್ಬರ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಅದರ ಬಳಕೆ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ ಅಂತ ಅಂದರೆ ಅದರಿಂದ ಸಮಸ್ಯೆ ಆಗುತ್ತೆ. ಆ ಕಾರಣದಿಂದ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ ಮತ್ತು ಇದರ ಸಂಪೂರ್ಣವಾದ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ವಿಷಯವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು ಬೋನ್ ಮೀಲ್ ಅಂದರೆ ಏನು, ಇದರ ಉಪಯೋಗ ಏನು, ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇದೆಯಾ, ಇದನ್ನು ಯಾವ ರೀತಿಯಲ್ಲಿ ಬಳಕೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಬೋನ್ ಮೀಲ್ ಪೌಡರ್ ಅನ್ನೋದು ನಿಧಾನವಾಗಿ ಮಣ್ಣಿನಲ್ಲಿ ಬೆರೆತು ಗಿಡಕ್ಕೆ ಪೋಷಕಾಂಶವನ್ನು ನೀಡುವಂತಹ ಒಂದು ಗೊಬ್ಬರ ಆಗಿರುತ್ತೆ. ಆದ್ದರಿಂದ ಇದನ್ನು ಬಳಸೋದ್ರಿಂದ ನಮಗೆ ಹೆಚ್ಚಿನ ಹೂಗಳು ದೊರೆಯುತ್ತವೆ. ಈ ಬೋನ್ ಮೀಲ್ ಪೌಡರ್ ಗೊಬ್ಬರದ ಅಂಗಡಿಗಳಲ್ಲಿ ಮತ್ತು ಆನ್ಲೈನ್ ಶಾಪ್ಗಳಲ್ಲಿ ಸುಲಭವಾಗಿ ಸಿಗುತ್ತದೆ. ಇದು ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರ್. ಆ ಕಾರಣದಿಂದಾಗಿ ಇದನ್ನು ಸ್ವಲ್ಪ ಹೆಚ್ಚಾಗಿ ಹಾಕಿದರೆ ಅದರಿಂದ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಆದರೆ ನೀವು ಇದನ್ನು ನಿಯಮಿತವಾಗಿ ಹೆಚ್ಚೆಚ್ಚಾಗಿ ಬಳಸ್ತಾ ಇರೋದ್ರಿಂದ ಗಿಡಕ್ಕೆ ತೊಂದರೆ ಕೂಡ ಆಗುತ್ತೆ. ಇದರಿಂದ ಆಗೋ ತೊಂದರೆಗಳು ಏನು ಅನ್ನೋದ್ರ ಬಗ್ಗೆ ನಾವು ಮುಂದೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ಬೋನ್ ಮೀಲ್ನಲ್ಲಿ ಯಾವ ಯಾವ ಉಪಯುಕ್ತ ಅಂಶಗಳಿವೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಫಾಸ್ಫರಸ್ ಇದೆ, ಕ್ಯಾಲ್ಶಿಯಂ ಇದೆ ಮತ್ತು ಸ್ವಲ್ಪ ಪ್ರಮಾಣದ ನೈಟ್ರೋಜನ್ ಸಹ ಇದೆ. ಇದರಿಂದ ಗಿಡ ಹಸಿರಾಗಿ ಬೆಳೆಯೋದಕ್ಕೆ, ಬೇರು ಬೆಳವಣಿಗೆ ಆಗಲಿಕ್ಕೆ ಮತ್ತು ಹೆಚ್ಚು ಹೆಚ್ಚು ಚಿಗುರುಗಳು ಬಂದು ಹೆಚ್ಚಿನ ಹೂಗಳನ್ನು ನೀಡೋದಕ್ಕೆ ಇದು ಪ್ರೇರೇಪಿಸುತ್ತದೆ. ನಾನು ನನ್ನ ಗಿಡಗಳಿಗೆ ಇದನ್ನು ಬಳಕೆ ಮಾಡಿದ್ದೇನೆ. ಹಣ್ಣಿನ ಗಿಡಗಳಲ್ಲಿ ಮತ್ತು ಹೂವಿನ ಗಿಡಗಳಿಗೆ ಬೋನ್ ಮೀಲ್ ಪೌಡರನ್ನು ಬಳಸೋದ್ರಿಂದ ಇದು ಉತ್ತಮವಾದ ರಿಸಲ್ಟನ್ನು ಕೊಡುತ್ತದೆ. ಇದನ್ನು ಗಿಡಗಳಿಗೆ ಹಾಕುವಾಗ ಕೈಗಳಿಂದ ಮುಟ್ಟುವುದನ್ನು ಆದಷ್ಟು ಅವಾಯ್ಡ್ ಮಾಡಿ. ಇದನ್ನು ಸ್ಪೂನ್ ಸಹಾಯದಿಂದ ಅಥವಾ ಕೈಗಳಿಗೆ ಗ್ಲೌಸ್ ಧರಿಸಿ ಹಾಕುವುದು ಉತ್ತಮ. ಕೆಲವು ಬೋನ್ ಮೀಲ್ ಪೌಡರ್ ಧೂಳಿನ ಹಾಗೆ ಸಣ್ಣ ಸಣ್ಣ ಕಣಗಳಾಗಿರುತ್ತೆ. ಈ ಕಾರಣದಿಂದ ನೀವು ಮಾಸ್ಕನ್ನು ಹಾಕ್ಕೊಳ್ಳೋದು ತುಂಬ ಉತ್ತಮ. ಈಗ ಇದನ್ನು ಗಿಡಗಳಿಗೆ ಬಳಕೆ ಮಾಡುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ನಾನು ನಿಮಗೆ ಇದನ್ನು ಕೆಲವು ಗಿಡಗಳಿಗೆ ಹಾಕಿ ತೋರಿಸುತ್ತಿದ್ದೇನೆ. ನಾನು ಮೊದಲೇ ಎಲ್ಲ ಗಿಡಗಳಿಗೂ ಬೋನ್ ಮಿಲ್ ಪೌಡರ್ ಹಾಕಿ ಆಗಿರುವುದರಿಂದ ವಿಡಿಯೋಗೋಸ್ಕರ 2 ಗಿಡಗಳಿಗೆ ಹಾಕಿ ತೋರಿಸುತ್ತಿದ್ದೇನೆ. ಆ ಕಾರಣದಿಂದ ನಾನು ಕೈಗಳಿಗೆ ಗ್ಲೌಸ್ ಧರಿಸಿಲ್ಲ ಮತ್ತು ತುಂಬ ಸಾರಿ ಗಿಡಗಳ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ನನಗೆ ಅಷ್ಟು ಅಂದರೆ ಗೊಬ್ಬರಗಳ ಬಳಕೆಯಿಂದ ಅಷ್ಟು ಅಲರ್ಜಿ ಏನೂ ಆಗೋದಿಲ್ಲ. ನೀವು ದಯವಿಟ್ಟು ಗ್ಲೌಸನ್ನು ಧರಿಸೋದನ್ನು ಮರಿಬೇಡಿ. ಚಿಕ್ಕ ಗಿಡಗಳಿಗೆ ನೀವು ತಿಂಗಳಿಗೆ ಒಂದು ಸಾರಿ 1ರಿಂದ 2 ಸ್ಪೂನ್ ಬೋನ್ ಮಿಲ್ ಪೌಡರನ್ನು ಕೊಡಬಹುದು. ದೊಡ್ಡ ಗಿಡಗಳಿಗೆ 2ರಿಂದ 4 ಸ್ಪೂನ್ ಗೊಬ್ಬರವನ್ನು ಹಾಕಬಹುದು. ಇದಕ್ಕಿಂತ ಜಾಸ್ತಿ ಹಾಕಬಾರ್ದು ಮತ್ತು ತಿಂಗಳಲ್ಲಿ 2-3 ಬಾರಿ ಇದೇ ಗೊಬ್ಬರವನ್ನು ಹಾಕುತ್ತಾ ಇರಬಾರ್ದು. ಏಕೆಂದರೆ ಇದನ್ನು ಹೆಚ್ಚಾಗಿ ಬಳಸೋದ್ರಿಂದ ನಿಮ್ಮ ಗಿಡಗಳಿಗೆ ತೊಂದರೆ ಆಗುತ್ತದೆ. ಗಿಡದ ಮೇಲ್ಭಾಗದ ಮಣ್ಣನ್ನು ಸ್ವಲ್ಪ ಸಡಿಲಗೊಳಿಸಿ ಇದರ ನಂತರ ಬೋನ್ ಮಿಲ್ ಪೌಡರನ್ನು ಹಾಕಿ ಮಣ್ಣಿನಿಂದ ಇದನ್ನು ಮುಚ್ಚಿದ ನಂತರ ಸ್ವಲ್ಪ ನೀರನ್ನು ಹಾಕಿ. ಇದರ ಓವರ್ ಡೋಸ್ನಿಂದ ಆಗುವ ಸಮಸ್ಯೆಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಹೆಚ್ಚಾಗಿ ಇದನ್ನು ಬಳಕೆ ಮಾಡಿದರೆ ಮಣ್ಣಿನ pH level ಬದಲಾವಣೆ ಆಗುತ್ತದೆ. ಮಣ್ಣಿನಲ್ಲಿ ಆಸಿಡಿಕ್ ಅಂಶ ಇರುತ್ತದೆ. ಬೋನ್ ಮೀಲ್ನಲ್ಲಿ ಕ್ಯಾಲ್ಶಿಯಂ ಇರುವ ಕಾರಣ ಹೆಚ್ಚಾಗಿ ಇದನ್ನು ಬಳಸುವುದರಿಂದ ಮಣ್ಣಿನ ಗುಣಮಟ್ಟ ಕಡಿಮೆ ಆಗುತ್ತದೆ. ಆದ್ದರಿಂದ ನಾವು ಯಾವುದೇ ಫರ್ಟಿಲೈಸರನ್ನು ನೀಡುವಾಗ ಸರಿಯಾದ ಪ್ರಮಾಣದಲ್ಲಿಯೇ ಹಾಕಬೇಕು. ಇದನ್ನು ಮಿತವಾಗಿ ಬಳಕೆ ಮಾಡುವುದರಿಂದ ನಿಮ್ಮ ಗಿಡಗಳು ಸದೃಢವಾಗಿ ಬೆಳೆಯುತ್ತವೆ. ಹೆಚ್ಚಿನ ಹೂಗಳನ್ನು ಸಹ ಪಡೆಯಬಹುದು ಮತ್ತು ಗಿಡಗಳು ಆರೋಗ್ಯಯುತವಾಗಿಯೂ ಬೆಳೆಯುತ್ತವೆ. ನಿಮ್ಮ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬರುತ್ತಿಲ್ಲವಾದರೆ ಕೂಡಲೇ ಇದನ್ನು ಬಳಕೆ ಮಾಡಿ ನೋಡಿ, 100% ಉತ್ತಮವಾದ ರಿಸಲ್ಟನ್ನು ಪಡೆಯಬಹುದು. ನಾನು ಮಳೆಗಾಲದಲ್ಲಿ ಯಾವುದೇ ಸ್ಪ್ರೇಯನ್ನು ಬಳಸದೆ ಕೇವಲ ಬೋನ್ ಮೀಲ್ ಪೌಡರನ್ನು ಬಳಸಿ ಉತ್ತಮವಾದ ಇಳುವರಿಯನ್ನು ಪಡೆಯುತ್ತಿದ್ದೇನೆ. ಆದರೆ ಗಮನಿಸಬೇಕಾದ ಅಂಶ ಎಂದರೆ ಪ್ರತಿ ಬಾರಿಯೂ ಒಂದೇ ರೀತಿ ಗೊಬ್ಬರವನ್ನು ಬಳಕೆ ಮಾಡದೆ ಬೇರೆ ಬೇರೆ ರೀತಿಯ ಗೊಬ್ಬರಗಳನ್ನು ನೀಡುವುದರಿಂದ ಗಿಡವನ್ನು ಚೆನ್ನಾಗಿ ಬೆಳೆಯುವಂತೆ ನೋಡಿಕೊಳ್ಳಬಹುದು ಮತ್ತು ಹೆಚ್ಚಿನ ಇಳುವರಿಯನ್ನು ಸಹ ಪಡೆಯಬಹುದು. ನೀವು ನೋಡುತ್ತಿರುವಂತೆ ನನ್ನ ಮಲ್ಲಿಗೆ ಗಿಡಗಳು ಈ ಮಳೆಗಾಲದಲ್ಲಿಯೂ ಕೂಡ ತುಂಬ ಮೊಗ್ಗುಗಳನ್ನು ನೀಡ್ತಾ ಇವೆ ಮತ್ತು ಹೆಲ್ದಿಯಾಗಿ ಕಾಣಿಸ್ತಾ ಇದ್ದಾವೆ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.